23 ಟೇಕ್ ಮಾಡಿದ್ರು ನಾನು ಓಕೆ ಮಾಡೋಕ್ಕಾಗಲ್ಲ. ಪಣ್ಣ ಶೀಘ್ರ ಶೀಘ್ರ ಪಣ್ಣ. ಡ್ರೆಸ್ ಒಂದೇ ಥರ, ನೋಡೋಕೆ ಒಂದೇ ಥರ ಇದ್ದಾರೆ ಇಬ್ಬರೂ, ಬೆಳ್ಳಗೆ ವೈಟ್ ಆ್ಯಂಡ್ ವೈಟು.
ಕರೆಕ್ಟ್.
ನೀನು ಮುಟ್ಟಾಳ, ನೀನು ನಾನು ಕಾದಂಬರಿ ಓದೋಕೆ ಹೇಳಿದ್ನ ನಿನಗೆ ಅಂತ ಕೇಳಿದ್ರು. ನನ್ನ ಜೊತೆ ಓಡಾಡಬೇಕು, ನನ್ನ ಜೊತೆ ತಿನ್ನಬೇಕು, ನನ್ನ ಜೊತೆ ಆಟ ಆಡಬೇಕು ಅನ್ನೋ ಥರ ಒಂದು ಹುಚ್ಚು ಭ್ರಮೆ. ಕೊನೆಯಲ್ಲಿ ತಾಯಿನ ಚೆಂದಾಗಿ ಪರಿಚಯ ಮಾಡ್ಕೊಡ್ಬೇಕಾಯ್ತು ಕಣೋ ಆ ಪಿಕ್ಚರಲ್ಲಿ. ನಾವು ಅಲ್ಲಿ ಅವ್ರು ಭೇಟಿ ಮಾಡಿದಾಗ ಅವರು ಹಣ್ಣಾಗಿದ್ದರು, ತುಂಬ ವಾರ್ಧಕ್ಯದಲ್ಲಿ ಅವರು.
ಹಾಂ ಹಾಂ ಹಾಂ. ಕನ್ನಡದಲ್ಲಿ ಪುಟ್ಟಣ್ಣ, ತಮಿಳಲ್ಲಿ kbalachandar. ಸಮಕಾಲೀನ ನಿರ್ದೇಶಕರು ಇಬ್ಬರು ಆಯ್ಕೆ ಮಾಡ್ಕೊಳ್ತಾ ಇದ್ದ ಕಥಾವಸ್ತುಗಳು ಹೆಚ್ಚು ಕಮ್ಮಿ ಒಂದೇ. ವಿಮೆನ್ ಸೆಂಟ್ರಿಕ್ ಕಥೆಗಳನ್ನು ಹೆಚ್ಚಾಗಿ ಮಾಡಿದ್ರು ಕೂಡ ಅಲ್ಲಿ ಎಲ್ಲ ಪಾತ್ರಗಳು ಗೆಲ್ತಿದ್ವು. ಸೊ ನೀವು ಮಾಡಿದಂಥ benkiyalliaralidahuvu, ಅದರಲ್ಲಿ ಮಹಿಳೆ ಪ್ರಮುಖ ಪಾತ್ರ ಮಾಡಿದ್ರು ಕೂಡ ನಿಮ್ಮ ಪಾತ್ರ ಇವತ್ತಿಗೂ ಜನರಿಗೆ ಆ ಹಾಡು, ಆ tali kattuva shubha vele, ಆ ಹಾಡು ಬಂದಾಗ, ನಿಮ್ಮ ಕ್ಯಾರೆಕ್ಟರ್ ಬಂದಾಗ ಒಂದು ಬೇರೆನೇ ಅನ್ಸುತ್ತೆ.
ನಾನು ಏನು ನಾನು ಬಗ್ಗೆ ಎಲ್ಲ ರಿಸರ್ಚ್ ಮಾಡೋಕ್ಕೆ ಹೋಗಿಲ್ಲ, ಯಾಕೆಂದರೆ ಅದು kamalhassan ಮಾಡಿಬಿಟ್ಟಿದ್ದಾರೆ ಆಲ್ರೆಡಿ ತಮಿಳಿನಲ್ಲಿ.
ಪುಟ್ಟಣ್ಣ. ಹ್ಮ್ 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 ಹ್ಮ್.
ಅದನ್ನು ನೋಡಿ ನಾನು ಕಾಪಿ ಮಾಡಿದ್ದೀನಿ.
ಅಲ್ಲ, ಪುಟ್ಟಣ್ಣ ಮತ್ತು kbalachandar ಅವರ ಈ
ಇಬ್ಬರೂ ಹೋಲಿಕೆ ಇದೆ.
ಹ್ಮ್
ಪುಟ್ಟಣ್ಣ ಸ್ವಲ್ಪ ನಿಧಾನ ತಗೋತಾರೆ, ಅವ್ರು ಸ್ವಲ್ಪ ಜೋರು ಸ್ಪೀಡು.
ಹ್ಮ್
ಬಾಲಚಂದ್ರ ಸ್ವಲ್ಪ ಸ್ಪೀಡ್ ಆಗಬೇಕೆಲ್ಲ.
ಹ್ಮ್
ಸಿಟ್ಟು ಬೇಗ ಬರುತ್ತೆ ಅವರಿಗೆ, ಬೇಗ ಶಾಂತ ಆಗುತ್ತೆ. ಪುಟ್ಟಣ್ಣ ನಿಧಾನ ಸಿಟ್ಟು ಬರುತ್ತೆ, ಆಮೇಲೆ ನಿಧಾನ ಶಾಂತ ಆಗುತ್ತೆ.
ಹ್ಮ್
ಅದು ಸಿಟ್ಟು ಅನ್ನೋ ಪ್ರಶ್ನೆ ಅಲ್ಲ. ಈಗ ವರ್ಕ್ಶಿಪ್ಪಲ್ಲೂ ಅಷ್ಟೇ, ಒಂದು ಟೇಕನ್ನ ಕೊಟ್ಟರೆ ಅದು ಎಷ್ಟು ಉದ್ದ ಆಗುತ್ತೆ ಹೇಳೋಕ್ಕಾಗಲ್ಲ.
ಹ್ಮ್
ಪುಟ್ಟಣ್ಣ ಒಂದು ಟೇಕು, ಒಂದು ಶಾರ್ಟ್ ಸುಮಾರು 1000 ಅಡಿದು ಒಂದು ಟೇಕ್ ಆದರೂ ಆಗ್ಬೋದು.
ಹ್ಮ್. ಕರೆಕ್ಟ್.
ನನ್ನ ಫಸ್ಟ್ ಶಾರ್ಟ್ ಪಡುವಾರಹಳ್ಳಿ ಪಾಂಡವರಲ್ಲೇ 23 ಟೇಕ್ ಮಾಡಿದ್ರು ನಾನು ಓಕೆ ಮಾಡೋಕ್ಕಾಗಲ್ಲ. ಒಂದು 2 ರೋಲ್ ಹೊರಟೋಯ್ತು, 2 ರೋಲೇ ಹೊರಟೋಯ್ತು, 2000 ಅಡಿ ಹೊರಟೋಯ್ತು. ಫಿಲ್ಮ್ ಹಂಗೇನೆ ವೇಸ್ಟು. ಇನ್ನೇನು ನಾನು ತಗೊಂಡೋಗಿ ಮೂಲಿಗೆ ಬಿಸಾಕ್ಬೇಕು, ಇವನು ಆ್ಯಕ್ಟ್ರ್ ಆಗಲ್ಲ ಅವನು ಅನ್ನೋಷ್ಟು ಮಟ್ಟಕ್ಕೆ ನಾನು ಆಗ್ಬಿಟ್ಟಿದೆ. ಅಂಥ ಪರಿಸ್ಥಿತಿ ಇತ್ತು. ಆದರೂ ಕೂಡ ನನಗೆ 10 ರೂಪಾಯಿ ಬಹುಮಾನ ಕೊಟ್ಟು ಚೆನ್ನಾಗೇ ಮಾಡಿದ್ದೀಯಾ, ಇದನ್ನು ಹೀಗೆ ಮಾಡಬೇಕು ಅಂತ ಹೇಳಿದ್ರು. ಮತ್ತೆ ಇದು ಬಾಲಚಂದ್ರ ಹತ್ರ ಇಲ್ಲ. ಬಾಲಚಂದ್ರ ಟಕ್ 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 ಅದು ಓಕೆ, ಅದು ಬಚ್ಚಿಲ್ಲ, ಟಕ್ ಟಕ್ ಆಡ್ತದೆ ಆಡ್ತದೆ,
ಹ್ಮ್ ಹ್ಮ್. ಹಾಂ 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 ಹಾಂ.
ಇದು ಬಚ್ಚಿಲ್ಲ, ಏನಕ್ಕೆ ಓಕೆಪ್ಪ, ಇದು ಓಕೆಪ್ಪ ಅಂದ್ಬಿಡೋರು. ಪಣ್ಣ ಶೀಘ್ರ ಶೀಘ್ರ ಪಣ್ಣ. ಅವರು ಸ್ಪೀಡು. ನನಗೆ ಆ ತಮಿಳ್ ಪಿಕ್ಚರ್ ಒಂದು ಬಂದು ನನಗೆ ಕೊಟ್ಟಿದ್ರು ಅವರು, ಬಾಲಚಂದ್ರ ಪೊಯ್ಕಾರ ಕುದುರೆ ಅಂತ.
ಹ್ಮ್ ಹ್ಮ್ ಹ್ಮ್
ಅದ್ರಲ್ಲಿ kamalhassan ಗೆಸ್ಟು, ನನ್ನ ಮೇನ್ ರೋಲು. ನನಗೆ ಕನ್ನಡದೊಂದು ತೊಗೊಂಡೋಗಿ ತಮಿಳ್ ಪಾಠ ಕೊಡ್ತಾರೆ, ಮಲಯಾಳದೊಂದು ತೊಗೊಂಡೋಗಿ ತಮಿಳಲ್ಲಿ ಮಾತಾಡ್ತಾರೆ.
ಹ್ಮ್.
ಈ ಥರ ಎಲ್ಲ ಅದರಲ್ಲಿ ಇದೆ.
ಹಾಂ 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 ಹಾಂ.
ಅವರು ಇಷ್ಟು ಡೈಲಾಗ್ ಕೊಡ್ತಾರೆ. ಅದು ಬೇಗ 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 ರೆಡಿ ಆಗ್ಬೇಕು ಅವ್ರಿಗೆ. ಪುಟ್ಟಣ್ಣ ನಿಧಾನ ಮಾಡಿಸ್ತಾರೆ.
ಹಾಂ.
ಆಮೇಲೆ ಪುಟ್ಟಣ್ಣ ಮತ್ತೆ ಪಾಲಿಷ್ ಮಾಡ್ತಾರೆ ಅದನ್ನ. ಶಾರ್ಟಲ್ಲಿ ಮತ್ತೇನಾದ್ರು ಚೇಂಜ್ ಆಗ್ಬೋದು.
ಹ್ಮ್.
ಹೆಚ್ಚು ಸ್ಟೈಲ್ ಅಂತ ಇದೆ. ಡ್ರೆಸ್ ಒಂದೇ ಥರ, ನೋಡೋಕೆ ಒಂದೇ ಥರ ಇದ್ದಾರೆ ಇಬ್ಬರೂ. ಬೆಳ್ಳಗೆ ವೈಟ್ ಆ್ಯಂಡ್ ವೈಟು, ಚಪ್ಪಲಿಂದ ಹಿಡಿದು ವೈಟು, ಗುಂಗುರು ಕೂದಲುಗಳು.
ಕರೆಕ್ಟ್.
ಆ ಥರ ಸಿಮಿಲಾರಿಟಿ ಇದೆ.
ತುಂಬ ಸಿಮಿಲಾರಿಟಿ ನೋಡೋದಕ್ಕೂ ಅಷ್ಟೇ ಸಿಮಿಲಾರಿಟೀಸ್ ಬಹುತೇಕ ಇವ್ರು.
ಹಾಂ, ಆ ಥರ. ಪುಟ್ಟಣ್ಣವರು ನಾಟಕದ ಬ್ಯಾಕ್ಗ್ರೌಂಡಿಂದ ಬಂದವರು, ಬಾಲಚಂದ್ರು ನಾಟಕದಿಂದ ಬಂದವರು. ನಾಟಕ ಅಂದರೆ ನೀವು ಯಾರು, ತಾಯಿ ನಾಗೇಶು, ಮನೋ, ವಿ ಮನೋಹರ್, ಯಾರ್ಯಾರೋ ಅವರೆಲ್ಲ ನಾಟಕ ಮಾಡ್ತಿದ್ರು. ಬಾಲಚಂದ್ರ ಅವ್ರು ಹೇಳ್ತಿದ್ರು ಎಲ್ಲ ಹೆಚ್ಚು ಕಮ್ಮಿ ಆ ಥರ ಸಿಮಿಲಾರಿಟಿ.
ತಾಯಿ ನಾಗೇಶ್ ಅವರು ಇಲ್ಲಿಯವರೇನೆ, ನಮ್ಮಲ್ಲೇ ಇದ್ದವರಲ್ಲ, ಕರ್ನಾಟಕದವರು, ಮೂಲ ಕರ್ನಾಟಕದವ್ರು ತಾಯಿ ನಾಗೇಶ್.
ಕರ್ನಾಟಕದವರಂತೆ ಮೂಲ. ಹಾಂ,
ಫಸ್ಟ್ ಇಲ್ಲಿ ಕನ್ನಡದಲ್ಲಿ ಸಿನಿಮಾ ಮಾಡ್ತಿದ್ರು, ತದನಂತರ ಅಲ್ಲೋದ್ರು.
ಹ್ಞೂ ಹ್ಞೂ
ನಿಮಗೆ ಅತ್ಯಂತ ಸವಾಲು ಮತ್ತು ಜನರಿಗೆ ನೋಡೋದಕ್ಕೆ ಆ ಕಾಲಕ್ಕೆ ತುಂಬ ಅಹೆಡ್ ಇದ್ದಂತಹ ರಂಗನಾಯಕಿದು ಆ ಒಂದು ಥೀಮು ಚಿತ್ರ ಮತ್ತು ಕಾಮನ್.
ಇಲ್ಲ, ಅದು ನನಗೆ ನಾನು ನಿಮ್ಗೆ ಹೇಳಿದ್ನಲ್ಲ, ನಾನು ಬೇಸಿಕಲಿ ನಾನು ಅದು ಯಾವುದನ್ನು ಸೂಕ್ಷ್ಮವತಿ ಅಲ್ಲ ನಾನು.
ತಲೆ ಅಲ್ವೇ ಅಲ್ಲ.
ಹಾಗಂತ ಅದು ಅಶ್ವತ್ಥವ್ರ ಕಾದಂಬರಿ ಅಂತ ಒಬ್ರು ಕೊಟ್ಟರು, ಅದನ್ನು ಕೊಟ್ಟಿದ್ದರು, ಓದಿದ್ದೆ ನಾನು ಅದು.
ಹ್ಮ್ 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 ಹ್ಮ್
ಅದ್ರ ಚಂದ್ರಶೇಖರ್ ಅಂತ ಒಂದು ಪಾತ್ರ ನಿಂದಪ್ಪ ಅಂತ ಹೇಳಿದರು. ನಾನು ಅದನ್ನೆಲ್ಲ ಜಸ್ಟ್ ಓದ್ಕೊಂಡು ರೆಡಿಯಾಗಿದ್ದೆ. ಆದರೆ ಶೂಟಿಂಗ್ನಲ್ಲಿ ಅವ್ರು ಹೇಳ್ಕೊಡೋದೇ ಬೇರೆ. ನಾನು ಹೇಳಿದ್ದೆ, ಸರ್ ಅದು ಕಥೆಯಲ್ಲಿದ್ದಂಗೆ ಇಲ್ವಲ್ಲ, ಇದು ಬೇರೆ ಹೇಳಿದ್ರಲ್ಲ ನೀವು ಅಂತ ಅಂದ್ಬಿಟ್ಟೆ ಒಂದು ದಿವಸ.
<laughs>
ನೀನು ಮುಟ್ಟಾಳ ನೀನು, ನಾನು ಕಾದಂಬರಿ ಓದೋಕ್ಕೆ ಹೇಳಿದ್ನ ನಿನಗೆ ಅಂತ ಕೇಳಿದ್ರು.
ಹ್ಮ್
ಇಲ್ಲ, ನಾನು ಹೇಳಿದ್ರಲ್ಲಿ ಒಂದು 50% ಮಾಡ ಸಾಕು ಅಂತ ಹೇಳಿದ್ರು.
ಹ್ಮ್
ಹಾಗೆ ಅವ್ರ ಥಿಂಕಿಂಗ್ ಚೇಂಜ್ ಆಗುತ್ತಲ್ಲ.
ಹ್ಮ್
ಟಿಪಿಕಲ್ ವರ್ಡ್ ಇದೆ, ತಾಯಿನ ಮಗ ಲವ್ ಮಾಡೋದು, ಆ ಥರ ಏನೋ ಒಂದು ಹೇಳ್ತಾರೆ ಅದಕ್ಕೆ.
ಹಾಂ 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 ಹಾಂ
ಎಂಥ ಕಾಂಪ್ಲೆಕ್ಸ್ ಅಂತ ಏನೋ ಅಂತಾರೆ, ನಂಗೆ ಅದು ಶಬ್ದ ಬರಲ್ಲ.
ಹಾಂ ಹಾಂ ಹೌದು, ನನಗೆ ಅದು ನೆನಪಾಗ್ತದೆ. ಹಾಂ
ಎಲೆಕ್ಟ್ರಲ್ ಕಾಂಪ್ಲೆಕ್ಸ್ ಏನೋ ಅಂತಾರೆ. ಎನಿವೆ ಅದರದ್ದು ನಂಗೆ ಅದೆಲ್ಲ ಗೊತ್ತಿಲ್ಲ, ನಾನು ಅದೆಲ್ಲ ತಲೆ ಹಾಕ್ಕೊಳ್ಳಿಲ್ಲ.
ಹ್ಮ್ ಹ್ಮ್ ಹ್ಮ್
ಅವ್ರು ಏನು ಹೇಳ್ತಾರೋ ಅಷ್ಟು.
ಬಟ್ ನಿಮ್ಗೆ ಆಮೇಲೆ ಅದು ಆ ಸಿನಿಮಾ ಬಂದ ನಂತರ ನಿಮಗೆ ಬಂದಂಥ ರಿವ್ಯೂಸ್, ಅಲ್ಲ, ಜನರಿಂದ ಬಂದಂಥ ರಿವ್ಯೂಸು ಅಥವಾ ಕಾಮೆಂಟ್ಸ್ಗಳು ಆ ಟೈಮ್ಗೆ ಹೇಗಿತ್ತು?
ಓ ಅದು ಹೀಗ ಅಂತ ಆಮೇಲೆ ಗೊತ್ತ. ಅಯ್ಯೋ ಅದ್ಭುತ, ಅದು ಬೇರೆಯೇ, ಅದು ಇಮೇಜೇ ಬೇರೆ.
ಹಾಂ
ಪುಟ್ಟಣ್ಣವ್ರ ಪಿಕ್ಚರ್ ಮಾಡಿದ್ಮೇಲೆ ಆ ಬರೋ ಅಭಿಮಾನಿಗಳ ಬಳಗವೇ ಬೇರೆ, ನಮಗೆ ಕೊಡೋ ಗೌರವಗಳೇ ಬೇರೆ.
ಹ್ಮ್
ಅದು ಎಲ್ಲಿಂದ ನನಗೆ ಆ ಅಭಿಮಾನಿಗಳು ಬೋದು. ಎಷ್ಟು ಹೆಣ್ಮಕ್ಳದಂತೂ ಸಿಕ್ಕಾಪಟ್ಟೆ ಅಭಿಮಾನಿಗಳು ನನಗೆ. ಎಲ್ಲ ಉಂಗುರಗಳೇ ಒಂದು 5-6 ಬಂದ್ಬಿಟ್ಟಿದೆ ನನಗೆ.
ಹೌದಾ?
ಆಗೆಲ್ಲ ಈ ಮೊಬೈಲ್ ಇಲ್ವಲ್ಲ, ಬರೀ ಪತ್ರಗಳು ಬರೆಯೋದು.
ಕರೆಕ್ಟ್ ಕರೆಕ್ಟ್.
ಅನೇಕ ಅಭಿಮಾನ, ಹೆಣ್ಮಕ್ಳ ಅಭಿಮಾನ ಪಿಕ್ಚರಲ್ಲಿ. ಇದಕ್ಕೋ ಏನೋ ಗೊತ್ತಿಲ್ಲ, ನನ್ನ ಜೊತೆ ಓಡಾಡಬೇಕು, ನನ್ನ ಜೊತೆ ತಿನ್ನಬೇಕು, ನನ್ನ ಜೊತೆ ಆಟ ಆಡಬೇಕು ಅನ್ನೋ ಥರ ಒಂದು ಹುಚ್ಚು ಭ್ರಮೆ ಹುಡುಗಿಯರುಗಳು ಬಂದ್ಬಿಡೋರು. ನನ್ನ ಹೋಟ್ಲ್ ಹೈಲ್ಯಾಂಡ್ಸ್ಗೆ ಗ್ಯಾಂಗ್ ಕಟ್ಕೊಂಡು ಬಂದ್ಬಿಡೋರು.
ಹ್ಮ್ ಹ್ಮ್ ಹ್ಮ್
ಅದು ಚಿತ್ರದ ಪ್ರಭಾವ ಹಾಗೆ.
ಹ್ಮ್ ಹ್ಮ್ ಹ್ಮ್
ನಾವೆಲ್ಲರನ್ನು ಮಾತಾಡ್ಸ್ಕಳ್ಸ್ಕೊಳ್ಳೋ ಕೂತ್ಕೊ ಟೈಮ್ ಇಲ್ಲ ನಮಗೆ ಆ ಥರ ಅಭಿಮಾನ. ನಾನು 2-3 ಲೇಡೀಸ್ ಹಾಸ್ಟೆಲ್ ಉದ್ಘಾಟನೆ ಮಾಡಿದ್ದೀನಿ.
ಹಾಂ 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 ಆವಾಗ ಆ ಟೈಮಿಗೆ.
ಕರ್ಕೊಂಡು ಹೋಗಿದ್ರು ನನಗೆ. ಅದೇನೋ ಪ್ಲೇ ಬಾಯ್ ಅಂದರು, ಮತ್ತೊಂದು ಚಿತ್ರ ಎಲ್ಲ ಪೇಪರ್ನೆಲ್ಲ ಬರೆದ್ರಲ್ಲ.
ಹಾಂ
ಹಾಗೆ ಆ ಪುಟ್ಟಣ್ಣವ್ರು ಆ ಥರ ನನಗೆ. ಯಾಕೆ ಕೊನೆಯಲ್ಲಿ ತಾಯಿ, ಎಷ್ಟೋ ಜನ ತಾಯಿ ಅಂದರೆ ನಂಗೆ ಮಲ್ಲೇಶ್ವರದಲ್ಲಿ ಊಟ ಹಾಕಿದ್ದಾರೆ, ಇವ್ನು ನನ್ನ ಮಗ ಇರ್ಬೋದು ಅನ್ನೋ ಥರ.
ಹಾಂ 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 ಹಾಂ
ಕೊನೆಯಲ್ಲಿ ತಾಯಿನ ಚೆಂದಾಗಿ ಪರಿಚಯ ಮಾಡ್ಕೊಡ್ಬೇಕಾಯ್ತು ಕಣೋ ಆ ಪಿಕ್ಚರಲ್ಲಿ. ತಾಯಿ ಅಂತ ಗೊತ್ತಾಗದೆ ಹೋಯ್ತಲ್ಲ, ತಾಯಿ ಮಗ ಅಂತ ಗೊತ್ತಾಗದೆ ಹೋಯ್ತಲ್ಲ ಅಂತ ತುಂಬ ಬೇಜಾರು ಮಾಡ್ಕೊತಿದ್ರು ಅವರು.
ಹ್ಮ್ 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 ಬಹುಶಃ ಆ ಕಾರಣಕ್ಕೆ ಆ ಸಿನಿಮಾ ಆ ಟೈಮ್ಗೆ ಸ್ವಲ್ಪ ಜನರನ್ನ
ಮಾಡಿಕೊಂಡ್ರು ಆ ಚಿತ್ರದಲ್ಲಿ. ಹಾಂ, ಸಿಟ್ಟು ಬರೋಕ್ಕೆ ಶುರು ಆಯ್ತು ನೋಡಿ, ಈ ಥರ ಮಾಡ್ಬಿಟ್ರು, ಈ ಥರ ಮಾಡ್ಬಿಟ್ರು.
ಈ ಥರದ ಪಾತ್ರನ ಹಿಂಗೆ ತಾಯಿ ಮಗನ ಪಾತ್ರ ಹಿಂಗೆ ಬಂತಲ್ಲ ಅನ್ನೋದು ಅದು ಇರಬಹುದು ಅಂತ ಅನ್ಸುತ್ತೆ ಬಹುಶಃ.
ಇದ್ರೆ ಇರ್ಬೋದು, ಇದ್ರೆ ಇರ್ಬೋದು. ಈಗ ನೋಡಿ, ಈಗ ಕುಂಭಮೇಳ ಅಂತ ಹಾಗಂತೆ ಹೀಗಂತೆ ಲಟ್ಟೆ ರಸ್ಕೊಂತೆಲ್ಲ ಹೇಳ್ತಾರಲ್ಲ, ಅದರಲ್ಲಿ ಹಿಂದಿರುವ ಅದ್ಭುತಗಳನ್ನ ನೆನೆಸ್ಕೊಂಡವ್ರು ಎಲ್ಲರೂ ಹೋಗಿ ಸ್ನಾನ ಮಾಡ್ತಾರೆ.
ಕರೆಕ್ಟ್.
ಬಾಯಿ ಚಪ್ಪಲಕ್ಕೆ ಹೆಂಗಾರು ಮಾಡಿ ಕೆಟ್ಟ ಹೆಸರು ತರಬೇಕಲ್ಲ ಯೋಗಿಗೆ ಅಂತೇಳಿ ಅದನ್ನು ಹಾಳು ಮಾಡೋಕ್ಕೆ ಎಷ್ಟು ಜನ ಬೇಕು ನಿಮಗೆ? ಹೋಗೋಕ್ಕಾಗದಿದ್ರಲ್ಲ, ಅದು ಹಂಗಂತ ಅಷ್ಟು ಗಲೀಜಂತ ಇಲ್ಲಿ ಇದಂತ ಅದಂತ ಹೇಳೇ ಹೇಳ್ತಾರೆ.
ಕರೆಕ್ಟ್.
ಆಗ ಅವು ಅದು ಯಾವ ಕಾಲಕ್ಕೂ ಇದ್ದಿದ್ದೆ, ranganayaki ಟೈಮ್ನಲ್ಲೂ ಅದು ಬಂದಿದ್ದೆ. <laughs> ಇದ್ರೂ ಇರ್ಬೋದು. ಚಿತ್ರದಲ್ಲಿ ಎರಡು ಭಾಗ ಇತ್ತಲ್ಲ, ಈಗ ಒಂದು ಚಿತ್ರ ಚೆನ್ನಾಗಿದೆ ಅಂತ ಬಾಯಿ ತುಂಬ ಚೆನ್ನಾಗಿದೆ ಅಂತ ಹೇಳಬೇಕು ನ್ಯಾಯವಾಗಿ.
ಹೌದು ಅಲ್ವಾ?
ಅದರಲ್ಲಿ ಲೋಪದೋಷಗಳನ್ನು ಆಮೇಲೆ ಹುಡ್ಕೋಣ, ಒಟ್ಟಾರೆ ಪ್ರಾಡಕ್ಟ್ ಚೆನ್ನಾಗಿ ಬಂದಿದೆ ಅಂತ ಹೇಳಬೇಕು. ಅದೇನಪ್ಪ ನನ್ನ ದೊಡ್ಡ ಸ್ಥಿತಿಗೆ ನಾನು ಅದನ್ನು ಚೆನ್ನಾಗಿಲ್ಲ ಅಂದ್ಬಿಟ್ರೆ ಅದನ್ನು ಕೇಳ್ಕೊಂಡು 10 ಜನ ಚೆನ್ನಾಗಿಲ್ಲ ಅಂದ್ಬಿಡ್ತಾರೆ. ಆವಾಗ ಅಪರಾಧಿ ನಾನೇ ತಾನೆ. <laughs> ಹಾಗೂ ಆಗಿರ್ಬೋದು. ಈ ಇಂಡಸ್ಟ್ರಿಯಲ್ಲಿ ಏರುಪೇರುಗಳು ಹಾಗೆ ತಾನೆ. ನಮ್ಮ ಭಾವನೆಗಳೇ ಅಥವಾ ಈ ಪ್ರಜಾಪ್ರಭುತ್ವದ ಶಕ್ತಿನೇ ಆಗಿರ್ಬೋದು. ಬೆಸ್ಟ್ ಗೌರ್ಮೆಂಟ್ ತುಂಬ ಚೆನ್ನಾಗಿ ಮಾಡ್ತಿದ್ದಾರೆ ಕೆಲಸ ಅಂತ 4 ಜನ ಹೇಳಿದ್ರೆ 4 ಜನ ಒಳ್ಳೆ ಕೆಲಸ ಆಗ್ತಾ ಇದೇನೋ ಅನ್ನೋ ಥರನೇ ಬರ್ತದೆ.
ನಿಜ.
ಅದು ಪ್ರೂಫ್ಗಳು ಸಿಗ್ತಾ ಹೋಗ್ತದೆ.
ನೆಗೆಟಿವ್ ಹೇಳಿದ್ರೆ ಅದ್ರ ನೆಗೆಟಿವೇ ಕಾಣಿಸ್ತಾ ಹೋಗುತ್ತೆ, ಕಾಣಿಸ್ತಾ ಹೋಗುತ್ತೆ.
ನೆಗೆಟಿವ್ ಹೇಳಿದ್ರೆ ನೆಗೆಟಿವ್ ಬೇಕಾದಷ್ಟು ಕಾಣ್ತಾ ಇರ್ತದೆ. ಈಗ ಆಗ್ಬೇಕಾಗಿತ್ತು, ಹಾಗಾಗಬೇಕಾಗಿತ್ತು, ಹೋಯ್ತಲ್ಲ ಅಂತ ಅನಿಸ್ತದೆ.
gubbi veeranna ಅವ್ರನ್ನ ನೋಡ್ತಾ ನೀವು ಮತ್ತೆ ಅದನ್ನ ಹೇಳಿದ್ರಿಂದ ಅವ್ರ ಬಗ್ಗೆ ಒಂದು ಕೇಳಬೇಕು ಅನಿಸ್ತು. gubbi veeranna ಅವ್ರ ಕಂಪನಿ ಅಂದ್ರೆ ಅದು ವಿಶ್ವವಿದ್ಯಾಲಯ ಇದ್ದಂಗೆ.
ಹೌದು,
ಅಲ್ಲಿಂದ ಹೇಳಿದ್ರಿ ನೀವು ಬಹಳಷ್ಟು ಜನ ಅಲ್ಲಿಂದ ಬಂದು ಕನ್ನಡ ಚಿತ್ರರಂಗದಲ್ಲಿ ಇದಾಗಿರೋ ಅದೊಂದು ಶಾಲೆ ಗುಬ್ಬಿ ವೀರಣ್ಣ.
ಬಂದಿದ್ದಾರೆ. ಕನ್ನಡ ಚಿತ್ರರಂಗದಲ್ಲಿ ಅದ್ರದ್ದು ಕೊಡುಗೆ ಜಾಸ್ತಿ.
ಬಹಳ ಇದೆ.
ಯಾಕಂದರೆ ಮೂಕಿಟಾಕದಿಂದ ಅವ್ರು ಬಂದಿರಲ್ಲ, ಸಿನಿಮಾಕ್ಕೆ ಮೂಲ ಕಾರಣ ಅವಾಗಲೂ.
ಹೌದು ಹೌದು, ಮೂಕಿ ಚಿತ್ರಗಳ ಕಾಲದಲ್ಲಿ.
ಜಯಮ್ಮ ಯಾವ 40-50 ದಶಕಕ್ಕೆ ಹೋಗುತ್ತಲ್ಲ, 100 ವರ್ಷ ನಡೆದಂಥ ನಾಟಕ ಕಂಪನಿ ಅದು.
ಹೌದು ಹೌದು ಹೌದು,
ಅನೇಕ ಕಲಾವಿದರುಗಳು ಬಂದಿದ್ದರು ಅದರಲ್ಲಿ.
100 ವರ್ಷ ಹಿಸ್ಟ್ರಿ
100 ವರ್ಷ ಇತಿಹಾಸ ಇದೆ. ಈ BV ಕಾರಂತರು ಅಲ್ಲೇ ಇದ್ದವರಲ್ವೇ, ಗುಬ್ಬಿ ಕಂಪನಿಲಿ ಇದ್ದವರು.
ಅಲ್ಲೇ.
50-60 ಜನ ಕೆಲಸ ಮಾಡುವಂಥ ಕಲಾವಿದರ ಸಂಸ್ಥೆ ಅದು. ಒಂದು ಕರ್ನಾಟಕ ಆಂಧ್ರ ನಾಟಕ ಸಾರ್ವಭೌಮ ಅಂತ ಹೆಸರು ತಗೊಂಡವ್ರು ಆಗಿನ ಕಾಲಕ್ಕೆ. ಸ್ಪೆಷಲ್ ಟ್ರೈನ್ ಬುಕ್ ಮಾಡಿಬಿಟ್ಟು ಆಂಧ್ರಕ್ಕೆ ಹೋಗ್ತಿದ್ರು ಅಂತ ನಾಟಕ ಆಡೋಕ್ಕೆ. ಟ್ರೈನಲ್ಲಿ ಹೋಗ್ತಿದ್ರಂತೆ. ಅಲ್ಲ ಕುದುರೆ ಗಿದುರೆಗಳೆಲ್ಲ ಹೋಗ್ಬೇಕಲ್ಲ, ಆ ಥರ ಎಲ್ಲ ಒಂದು ವ್ಯವಸ್ಥೆ ಇತ್ತು.
gubbi veeranna ಅವರ ಜೊತೆಗಿನ ಒಡನಾಟ ಮತ್ತು ಆ ಕಂಪನಿಯಲ್ಲಿ.
ಒಡನಾಟ ಅಂದರೆ ನಮಗೆ, ನಾವು ಅಲ್ಲಿ ಅವ್ರು ಭೇಟಿ ಮಾಡಿದಾಗ ಅವರು ಹಣ್ಣಾಗಿದ್ದರು, ತುಂಬ ವಾರ್ಧಕ್ಯದಲ್ಲಿ.
ಹಾಂ ಹಾಂ ಹಾಂ,
ಅವರು ಮಾತಾಡೋದು ಕೆಲವೇ ಮಾತಾಡೋ ಸ್ಥಿತಿಲಿದ್ದರಷ್ಟೇ ಅಂತ ನಾನು ಅವ್ರನ್ನ ಭೇಟಿ ಮಾಡಿದ್ದೀನಿ, ನಮಸ್ಕಾರ ಮಾಡಿದ್ದೀನಿ.
ಓಕೆ.
BA ಮಾಡಿಕೊಂಡು ನನ್ನ ಕಂಪ್ನಿಗೆ ಬರಬೇಕು ಅಂತ ಇದ್ದೀಯ ಮಗ ಅಂತ ಕೇಳಿದರು.
<laughs>
ಯಾರು ಹುಡುಗರುಗಳ ಹಾಗೆ ಬರೋದಿಲ್ಲಪ್ಪ ನಾಟಕ ಕಂಪ್ನಿಗೆ, ಅದು ನೀನು ಇಷ್ಟು ವಿದ್ಯಾವಂತ ಅನ್ನೋ ತನಗೆ ಕಲ್ಪನೆ ಅವ್ರಿಗೆ. BA love, BA ಅನ್ನೋದು ದೊಡ್ಡ ವಿಷಯ ತನಗ.
ಹೌದು, ಅವತ್ತಿನ ಕಾಲಕ್ಕೆ ದೊಡ್ಡದು.
SSLCನೇ ದೊಡ್ಡದು.
SSLC ಮಾಡಿದ್ರೆ ದೊಡ್ಡ ದೊಡ್ಡ ನೌಕರಿ ಸಿಗ್ತಿತ್ತು, ಸರ್ಕಾರಿ ನೌಕರಿ, <laughs> ಕಲೆಕ್ಟರ್ ನೌಕರಿ ಸಿಗ್ತಿತ್ತು SLC ಮಾಡಿದ್ರೆ ಆ ಟೈಮ್ಗೆ.
ಹಾಂ, ನಾನು ನನ್ನ ಚನ್ನಬಸವಣ್ಣ ಅಂತ ಅವ್ರ ಮಗ, ಅವ್ರಿಗೆ ಲೆಟ್ರ್ ಬರ್ಕೊಡ್ತೀನಿ, ಹೋಗು ನೀನು ಕಂಪ್ನಿಗೆ ಅಂತ ಹೇಳಿ ಆಶೀರ್ವಾದ ಮಾಡಿದರು ನನಗೆ.
ಹ್ಞೂ
JM ಅವರು ಇಬ್ಬರು ಇದ್ದರು, ಅವರು ರಿಟೈರ್ಡ್ ಮನೇಲಿದ್ದರು ಆಗ.
ಹ್ಞೂ ಹ್ಞೂ ಹ್ಞೂ
ನಾನು ಕಂಪ್ನಿ ಹೋಗಿ ಒಂದು ವರ್ಷ ಆಮೇಲೆ ತೀರ್ಕೊಂಡ್ರು ಅಷ್ಟೇ.
ಓ, ಅಷ್ಟೇನಾ?
ಆಮೇಲೆ ನಮ್ಗೆ ಆಶೀರ್ವಾದ ಮಾಡಿದರು.
ಅದು ಅದು ಸಿಕ್ತು ನಿಮ್ಗೆ.
ನಾನು ಟೆಸ್ಟ್ ಮಾಡಿದ್ರು ಅವರು, ಎಲ್ಲಿ ಧ್ವನಿ ಚೆನ್ನಾಗಿದೆಯೋ ನೋಡೋಣ, ಒಂದು ಹಾಡು ಹೇಳೋದು.
ಹ್ಞೂ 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 ಹ್ಞೂ
ಅದೇ ದೀನನಾ ಬಂದಿರ್ವಂತ ಅವ್ರಿಗೂ ಹೇಳಿದೆ ನಾನು.
ಸಂಧ್ಯಾ ರಾಗ ಸಿನಿಮಾ. ಹ್ಞೂ
ಧ್ವನಿ ಚೆನ್ನಾಗಿದೆಯೋ ನಿಂದು ಅಂತ ಹೇಳಿದರು ಅವರು ಜಯಮ್ಮ.
ಓಕೆ.
ಹಲೋ, ಎಲ್ಲರಿಗೂ ನಮಸ್ಕಾರ. ನಾನು ನಿಮ್ಮ ಪವನ್ ಒಡೆಯರ್ ಮಾತಾಡ್ತಾ ಇದ್ದೀನಿ. ನಮ್ಮ ಅಶೋಕ್ ದಾವಣಗೆರೆ ನಮ್ಮ ಭಾಳ ಆತ್ಮೀಯರು, ಗೆಳೆಯರು, ಚಿತ್ರರಂಗದ ಗೆಳೆಯರು. ಅವರು ಸ್ಯಾಟಲೈಟ್ ಚಾನೆಲಿಂದ ಈಗ ಡಿಜಿಟಲ್ ಪ್ಲ್ಯಾಟ್ಫಾರ್ಮಿಗೆ ಬಂದಿದ್ದಾರೆ. Daily ಮಾಧ್ಯಮ ಅನ್ನೋ ಒಂದು ಯೂಟ್ಯೂಬ್ ಚಾನೆಲ್ ಮೂಲಕ ಹಲವಾರು ವಿಷಯಗಳೊಂದಿಗೆ ನಿಮ್ಮ ಮುಂದೆ ಬರ್ತಾ ಇದ್ದಾರೆ. ಸೊ ಈ ಚಾನೆಲ್ನ ನೋಡಿ, ಸಬ್ಸ್ಕ್ರೈಬ್ ಮಾಡಿ, keep supporting. Thank you so much.